ತುಳಸಿ ಗಿಡದ ಮಹತ್ವ, ಲಾಭಗಳು, ಎಷ್ಟು ವಿಧ, ಯಾವ ದಿಕ್ಕಿನಲ್ಲಿ ತುಳಸಿ ಗಿಡ ನೆಡಬೇಕು, ತುಳಸಿ ಪೂಜೆಯ ಶ್ರೇಷ್ಠತೆ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಇದೀಗ ಈ ವಿಡಿಯೋದಲ್ಲಿ ತುಳಸಿ ಗಿಡದ ಮಹತ್ವ, ತುಳಸಿಯ ಸ್ತುತಿ ಮತ್ತು ತುಳಸಿ ಗಿಡದಿಂದ ಸಿಗುವ ಆಧ್ಯಾತ್ಮಿಕ ಮತ್ತು ಶಾರೀರಿಕ ಲಾಭಗಳು, ತುಳಸಿ ಗಿಡಕ್ಕೆ ಯಾವ ಸಮಯದಲ್ಲಿ ದೀಪ ಹಚ್ಚಬೇಕು ಮತ್ತು ಅದರ ಲಾಭಗಳು, ಯಾವ ಜಾತಿಯ ಗಿಡ ನೆಡಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಮತ್ತೆ ಯಾಕೆ ತಡ, ಶುರು ಮಾಡೋಣ ಬನ್ನಿ. ನಮ್ಮ ಹಿಂದೂಗಳ ಮನೆಯಲ್ಲಿ ಮತ್ತು ಮನಸ್ಸುಗಳಲ್ಲಿ ತುಳಸಿ ವೃಕ್ಷವು ಏಕಪ್ರಕಾರವಾಗಿ ಅಲಂಕರಿಸುತ್ತದೆ. ಅಂಗಳದಲ್ಲಿ ತುಳಸಿ ವೃಂದಾವನವಿರುವ ಮನೆಗಳನ್ನು ಆಸ್ತಿಕ ಹಿಂದೂಗಳ ಮನೆ ಎಂದು ಗುರುತಿಸಬಹುದು. ತುಳಸಿ ಕಾನನಂ ಯಥಾ ಯತ್ರ ಪದ್ಮನಾಂ ನಿಜ ವಸತಿ ವೈಷ್ಣವ ಯತ್ರ ತತ್ರ ಸನ್ನಿಯೋ ಹರಿಯೇ. ತುಳಸಿ ವೃಕ್ಷದಲ್ಲಿ ಹರಿಯು ಸದಾ ವಾಸವಾಗಿರುತ್ತಾನೆ. ಎಲ್ಲ ವರ್ಗದವರು ಸಹ ತುಳಸಿ ಗಿಡವನ್ನು ನೆಟ್ಟು ಪೂಜಿಸುತ್ತಾರೆ. ಸಮುದ್ರ ಮಂಥನದ ಕಾಲದಲ್ಲಿ ಅಮೃತವು ಉದಯಿಸಿದಾಗ ಶ್ರೀ ವಿಷ್ಣುವಿನ ನೇತ್ರಗಳಿಂದ ಆನಂದ ಬಾಷ್ಪವು ಭೂಮಿಗೆ ಉರುಳಿದವು. ಅದೇ ತುಳಸಿ ಗಿಡವಾಗಿ ಉತ್ಪತ್ತಿಯಾಗಿತ್ತು. ನಾವು ತುಳಸಿಯಲ್ಲಿ 5 ವಿಧವನ್ನು ನೋಡಬಹುದು. ಶ್ಯಾಮ ತುಳಸಿ, ರಾಮ ತುಳಸಿ, ಶ್ವೇತ ತುಳಸಿ, ವನ ತುಳಸಿ, ನಿಂಬೆ ತುಳಸಿ ಎಂದು 5 ವಿಧವನ್ನು ನೋಡಬಹುದು. ಪ್ರತಿನಿತ್ಯ ತುಳಸಿ ಕಟ್ಟೆಗೆ ಪೂಜೆ ಮಾಡುತ್ತಲೇ ಇರುತ್ತಾರೆ. ತುಳಸಿ ಕಟ್ಟೆಯನ್ನು ಆಡುಭಾಷೆಯಲ್ಲಿ ಬೃಂದಾವನನು ಅಂತಲೂ ಸಹ ಕರೆಯುತ್ತಾರೆ. ಇದು ಔಷಧಿಯ ಸಸ್ಯ ಅಂತಲೇ ಹೇಳಬಹುದು. ಜೀರ್ಣಕ್ರಿಯೆ, ಆರೋಗ್ಯ ವೃದ್ಧಿ, ಗಂಟಲಿನ ಸಮಸ್ಯೆ ಇರುವುದಿಲ್ಲ. ಮಕ್ಕಳಿಗೆ ನಾಲಿಗೆ ಮಂದ ಆದರೆ ಒಂದು ಎಲೆ ತಿನ್ನಿಸುವುದರಿಂದ ಎಷ್ಟೋ ಪ್ರಯೋಜನಕಾರಿಯಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ತುಳಸಿ ಗಿಡವು ಭಗವಾನ್ ವಿಷ್ಣುವಿನ ಅತ್ಯಂತ ಪ್ರಿಯವಾದ ಸಸ್ಯವಾಗಿದೆ. ತುಳಸಿ ಗಿಡದಲ್ಲಿ ಸಂಪತ್ತಿನ ದೇವತೆಯಾದ ಲಕ್ಷ್ಮಿ ನೆಲೆಸಿದ್ದಾಳೆ. ತುಳಸಿ ಗಿಡವನ್ನು ಮನೆಯ ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ನೆಡಬೇಕು. ಮಣ್ಣಿನ ಮಡಿಕೆಯಲ್ಲಿ ತುಳಸಿ ಗಿಡವನ್ನು ನೆಡುವುದು ಶುಭಕರ ಅಂತಲೇ ಹೇಳಬಹುದು. ಪ್ರತಿನಿತ್ಯ ಸಂಧ್ಯಾಕಾಲದಲ್ಲಿ ತುಪ್ಪದ ದೀಪ ಹಚ್ಚುವುದರಿಂದ ತುಳಸಿ ಕಟ್ಟೆಗೆ ಹೆಚ್ಚು ಲಾಭವನ್ನು ಪಡೆದುಕೊಳ್ಳಬಹುದು.
ಪ್ರತಿ ವರ್ಷ ದೀಪಾವಳಿಯ ಜೊತೆಗೂಡಿ ಬರುವ ಆಚರಿಸಲಾಗುವ ಹಬ್ಬ ವಿಷ್ಣು ಹಾಗೂ ತುಳಸಿಯ ಮದುವೆ ಆಚರಣೆಯಂತೆ ಚಂದ್ರಮಾನ ಕಾರ್ತಿಕ ಮಾಸ ಶುಕ್ಲ ಪಕ್ಷದ 12ನೇ ದಿನ ಎಂದರೆ ಅದು ದ್ವಾದಶಿಯ ತುಳಸಿ ಹಬ್ಬವಾಗಿರುತ್ತದೆ. ಉತ್ಪನ್ನ ದ್ವಾದಶಿ ಎಂದು ಆಚರಿಸಲಾಗುತ್ತದೆ. ತುಳಸಿಯ ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ನೆಟ್ಟು ಪೂಜಿಸುವ ರೂಢಿಯೂ ಸಹ ಇದೆ. ದೀಪಾವಳಿಯಿಂದ ಬೃಂದಾವನವನ್ನು ಅಲಂಕರಿಸಲಾಗುತ್ತದೆ. ಈ ದಿನದಿಂದ ತುಳಸಿ ಕಟ್ಟೆಯನ್ನು ರಂಗೋಲಿ, ಹೂವು ಹಾಗೂ ಮಾವಿನ ಎಲೆಗಳಿಂದ ಅಲಂಕರಿಸಿ ಕೃಷ್ಣನ ಮೂರ್ತಿ ಆಚರಿಸಿ ಪೂಜಿಸಲಾಗುತ್ತದೆ. ದೀಪಾವಳಿಯಂತೆ ಈ ದಿನವೂ ಸಹ ಜರುಗುತ್ತದೆ. ತುಳಸಿ ಗಿಡವನ್ನು ನೆಡಲು ಶುಕ್ರವಾರ ಬಹಳ ಪ್ರಶಂಸವಾದ ದಿನ ಎಂದು ಹೇಳುತ್ತಾರೆ. ಚೈತ್ರ ಮಾಸದ ಗುರುವಾರ ಅಥವಾ ಶುಕ್ರವಾರದಂದು ಇದನ್ನು ಮನೆಯಲ್ಲಿ ಇಟ್ಟರೆ ವಿಶೇಷ ಲಾಭ ಹಾಗೂ ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿ ಹೆಚ್ಚಾಗುತ್ತದೆ ಎಂದು ಸಹ ಹೇಳುತ್ತಾರೆ. ಮನೆಯ ಆರೋಗ್ಯಕ್ಕೂ ಸೈ, ಮನೆಯ ಅದೃಷ್ಟಕ್ಕೂ ಸೈ ಎನ್ನುವ ಹಾಗೆ ಸರ್ವರೋಗಕ್ಕೂ ಸಹ ಮದ್ದು ಈ ತುಳಸಿ ಗಿಡವು. ತುಳಸಿ ಗಿಡ ಒಣಗಿ ಹೋದರೆ ಮತ್ತು ಬಾಡಿದರೆ ಯಾರದ್ದೋ ಏನೋ ದೃಷ್ಟಿ ಬಿದ್ದಿದೆ, ಇಲ್ಲ ಅಂದರೆ ಅಂಟು ಮುಂಟು ಸೋಕಿದೆ ಎಂದು ನಾವು ಪರಿಗಣಿಸಬಹುದು. ಆಗ ಒಳ್ಳೆಯ ವೇಳೆ ಸಮಯ ನೋಡಿ ತುಳಸಿ ಗಿಡ ಕಿತ್ತು ಬೇರೆ ಗಿಡವನ್ನು ನೆಡಬೇಕು. ತ್ವಚೆಯ ಕಾಂತಿ, ಕೇಶರಾಶಿ ಮತ್ತು ಸಮತೋಲನ ಆಹಾರ ದೇಹ ದಂಡನೆಗೂ ಸಹ ಈ ತುಳಸಿ ಎಲೆಯನ್ನು ಪ್ರತಿನಿತ್ಯ ಬಳಸುವುದರಿಂದ ಒಳ್ಳೆಯ ಲಾಭಗಳನ್ನು ಪಡೆದುಕೊಳ್ಳಬಹುದು. ಗಂಡ ಹೆಂಡತಿ ಇಬ್ಬರೂ ಸೇರಿ ಪೂಜೆ ಮಾಡುವುದರಿಂದ ಶ್ರೀಹರಿ ಮತ್ತು ಲಕ್ಷ್ಮಿ, ಶ್ರೀಕೃಷ್ಣ ಎಲ್ಲರ ದಯೆ ಬೇಗ ಸಿಕ್ಕಂತೆ ಆಗುತ್ತದೆ. ಮನೆಯ ಮುಂದೆ ತುಳಸಿ ಕಟ್ಟೆಯು ಸಮೃದ್ಧಿಯಾಗಿದ್ದರೆ ಆ ಮನೆ ಯಜಮಾನ ಮತ್ತು ಮನೆ ಅಷ್ಟೇ ಸಮೃದ್ಧಿಯಾಗಿರುತ್ತದೆ. ಇಷ್ಟು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all, bye.